ಅದು ಕೂಡ ಮುಖ್ಯ.
ಇನ್ನೊಂದು ಮುಖ್ಯವಾಗಿ ಟೈಲ್ಸು ಮತ್ತು ಗ್ರಾನೈಟ್ ಬಗ್ಗೆ ಎಲ್ಲ ಈಗೆಲ್ಲ ಅದು ಜಾಸ್ತಿ ಆಗಿರುವಂಥದ್ದು. ಸೊ ಅದು ಯಾವುದು ಉಪಯೋಗ ಒಳ್ಳೆಯದು ಹೆಂಗೆ ಅಂತ?
ಎರಡು ಕೂಡ ಒಳ್ಳೇದೇ, ನನಗೆ ತೊಂದರೆ ಏನಿಲ್ಲ.
ಹ್ಮ್ ಹ್ಮ್
ಆದರೆ ಇದು ಗ್ರಾನೈಟ್ ಏನಾಗುತ್ತೆ ಅಂತ ಹೇಳಿದ್ರೆ ಹವಾಮಾನಕ್ಕೆ ನೋಡ್ಕೋಬೇಕು ನೀವು.
ಹ್ಮ್ ಹ್ಮ್
ಹವಾಮಾನಕ್ಕೆ ತುಂಬ ಬಿಸಿ ಇರುವಂಥ ಜಾಗದಲ್ಲಿ ಗ್ರಾನೈಟ್ ಏನಾಗುತ್ತೆ, ತಣ್ಣಗಿರುತ್ತೆ.
ಹ್ಮ್
ತುಂಬ ಈಗ ಬೆಂಗಳೂರಲ್ಲಿ ಆ ಥರ ಚಳಿ ಇಲ್ಲ ಈಗ, ತುಂಬ ಹವಾಮಾನ ತುಂಬ ಎಳೆದೋಗುತ್ತೆ.
ಹ್ಮ್
ಆ ಥರ ಜಾಗದಲ್ಲಿ ಮಾರ್ಬಲು ಗ್ರಾನೈಟು ಬೇಕಾಗಿಲ್ಲ ಅನ್ಕೋತೀನಿ, ಯಾಕೆಂದರೆ ಅದು ಮತ್ತೆ ಸಂಧಿವಾತಕ್ಕೆ ತಿರ್ಕೊಡುತ್ತೆ, ತುಂಬ ಕೋಲ್ಡ್ ಆಗಿಬಿಟ್ಟು.
ಹ್ಮ್ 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 ಹೌದು.
ಆ ಥರ ಜಾಗದಲ್ಲಿ ಇದು ಮರದ ಬರುತ್ತೆ, ಮರದ ವುಡನ್ ಟೈಲ್ಸ್ ಬರುತ್ತೆ, ಅದು ತುಂಬ ಒಳ್ಳೆಯದು.
ಹ್ಮ್ ಹೌದು.
ಅದು ಯಾವುದೇ ಕಾಲಕ್ಕೂ ಚೆನ್ನಾಗಿರುತ್ತೆ, ಹಿತವಾಗಿರುತ್ತೆ, ನಡಿಬೋದು, ಉಪಯೋಗಿಸ್ಬೋದು.
ಹ್ಮ್ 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 ಓಕೆ.
ಸೊ ಈ ಥರ ಮಾಡ್ಕೋಬೋದು. ಅದು ಇಲ್ಲ ಅಂತ ಹೇಳಿದ್ರೆ ಈ ಮಂಗಳೂರು ಟೈಲ್ಸ್ ಅಂತ ಬರುತ್ತೆ ನೋಡಿ, ಮಣ್ಣಿನಲ್ಲೇ ಮಾಡಿರ್ತಾರೆ ಟೈಲ್ಸು, ಸ್ವಲ್ಪ ಹಾರ್ಡ್ನಿಂಗ್ ಮಾಡಿರ್ತಾರೆ, ಅದನ್ನು ಬೇಕಾದ್ರೂ ಉಪಯೋಗಿಸ್ಬೋದು.
ಹ್ಮ್ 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 ಹ್ಮ್
ಟೈಲ್ಸು ಒಳ್ಳೆಯದು, ಗ್ರಾನೈಟು ಪರವಾಗಿಲ್ಲ, ಉಪಯೋಗಿಸ್ಬೋದು. ಆದರೆ ತುಂಬ ಚಳಿ ಆಗುತ್ತೆ, ನಡೆಯೋಕ್ಕೆ ಕಷ್ಟ ಆಗುತ್ತೆ ಅನ್ನುವಾಗ, ಯಾಕೆಂದರೆ ಗ್ರಾನೈಟು ತೇವಾಂಶನ ಎಳ್ಕೊಂಡು ಇಟ್ಕೊಂಡಿರುತ್ತೆ, ಈ ಚಳಿಗಾಲದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ.
ಹ್ಮ್ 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 ಓಕೆ.
ಇಲ್ಲಾಂದ್ರೆ ಏನು ತೊಂದರೆ ಇಲ್ಲ, ಎಲ್ಲ ನ್ಯಾಚುರಲ್ಲೇ.
ಹಾಂ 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 ಓಕೆ. ಇನ್ನು ಮನೆಯಲ್ಲಿ ಬಣ್ಣಗಳು ಕೂಡ ಮುಖ್ಯ ಆಗುತ್ತೆ. ಅದು ಒಂದು ಮನೆ ಸುಂದರವಾಗಿ ಕಾಣಬೇಕು ಅಂದರೆ ಬಣ್ಣ ಕೂಡ ಇಂಪಾರ್ಟೆಂಟ್.
ಖಂಡಿತ. ಹೌದು ಹೌದು.
ಸೊ ಒಳಗಡೆ ಬಣ್ಣ ಹೇಗಿರಬೇಕು, ಮನೆ ಹೊರಗಡೆ ಯಾವ ರೀತಿ ಇರಬೇಕು ಅಂತ ಗುರೂಜಿ?
ನೋಡಿ, ಯಾವುದೇ ಬಣ್ಣ ತಗೊಂಡಾಗ ಹಿತವಾಗಿರಬೇಕು ಅಂತ ಹೇಳ್ತೀವಿ.
ಹ್ಮ್
ತುಂಬ ಡಾರ್ಕಾಗಿ ಕಣ್ಣು ಕುಕ್ಕೋ ಥರ ಇರಬಾರ್ದು.
ಹ್ಮ್
ಅದು ಪಕ್ಷಿಗಳಿಗೂ ಪ್ರಾಣಿಗಳಿಗೂ ಕಷ್ಟನೇ, ನೋಡೋಕ್ಕೂ ಕಷ್ಟನೇ, ನಮಗೂ ಕಷ್ಟನೇ.
ಹೌದು.
ಹೊರಗಡೆ ಸಾಮಾನ್ಯವಾಗಿ ಈ ಹಾಲಿನ ಬಣ್ಣ, ಹಾಲಿನ ಬಣ್ಣ ಅಂತ ಹೇಳಿದಾಗ ತುಂಬ ಬಿಳಿನೂ ಇರಲ್ಲ, ತುಂಬ ಹಳದಿನೂ ಇರಲ್ಲ, ಮಧ್ಯಭಾಗದಲ್ಲಿ ಇರುತ್ತೆ ಹಾಲಿನ ಬಿಳಿ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಅದು ತುಂಬ ಒಳ್ಳೆಯದು.
ಹ್ಮ್ ಹ್ಮ್
ಎಲ್ಲ ಒಂದೇ ಒಂದೇ ಕಡೆ ಉಪಯೋಗಿಸ್ಬೋದು. ಆದರೆ ಈಗಿನ ವಾಸ್ತು ಪ್ರಕಾರ ಒಂದೊಂದು ಮೂಲೆಗೆ ಒಂದೊಂದು ಬಣ್ಣ ಅಂತ ಹೇಳ್ತಾರೆ. ಅದು ಯೂನಿವರ್ಸಲ್ ಆಗಿ ನಿಮಗೆ ಎಷ್ಟು ಅಂದರೆ ಬಣ್ಣ ಬಂದ್ರೂ ಕೂಡ, ಈಗ ಪಿಂಕ್ ಬೇಕಾದರೆ ಪಿಂಕ್ ಹೋಗಿ ಪರವಾಗಿಲ್ಲ, ಬೆಡ್ರೂಮ್ಗೆಲ್ಲ ಪಿಂಕ್ ಆಗುತ್ತಲ್ಲ ಇರ್ತದೆ, ಹೆಣ್ಮಕ್ಳು ಇರ್ತಾರೆ ಪಿಂಕ್ ಬೇಕು ಅಂತಾರೆ.
ಹ್ಮ್ ಹ್ಮ್
ಆ ಥರ ಏನು ಮಾಡಬೇಕಂದ್ರೆ ತುಂಬ ಲೈಟಾಗಿ ತೊಗೋಬೇಕು, ತುಂಬ ಡಾರ್ಕಾಗಿ ಬೇಡ.
ಹ್ಮ್ ಹ್ಮ್ ಓಕೆ.
ತೊಗೊಂಡಾಗ ಚೆನ್ನಾಗಿರುತ್ತೆ. ಕೆಲವು ಬಣ್ಣ ಇಷ್ಟ ಆಗುತ್ತೆ, ಇಷ್ಟಕ್ಕೆ ಪ್ರತಿರೋಧವಾಗಿ ಏನು ಮಾಡೋಕ್ಕಾಗೋದಿಲ್ಲ.
ಹ್ಮ್
ಈಗ ಕೆಲವು ಬಣ್ಣ ನಿಮ್ಗೆ ಇಷ್ಟ ಇರ್ಬೋದು, ನೀವು ಹಾಕೊಂಡಿರೋದು ಪಿಂಕ್ ಇವತ್ತು, ಆಯಿತಾ?
ಹ್ಮ್
ಹಾಗಾಗಿ ಏನಾಗುತ್ತೆ, ಅದು ಇಷ್ಟ ಆಗೋದಾಗ ಮುದ ಕೊಡುತ್ತೆ ನಿಮ್ಗೆ, ಅದು ಇಷ್ಟ, ಹಾಗಾಗಿ ಹೋಗ್ಬೋದು.
ಹ್ಮ್
ಆದರೆ ತುಂಬ ಡಾರ್ಕಾಗಿ ಹೋಗೋದು ಬೇಡ, ಎಲ್ಲೋ ಒಂದು ಕಡೆ ಸ್ವಲ್ಪ ಕಾಣೋ ಥರ ಇರಬೇಕು ಅಷ್ಟೇ.
ಹ್ಮ್ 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 ಹ್ಮ್
ಅದರಲ್ಲೂ ಕೂಡ ಭಾಳ ಕೆಂಪುದು ಮತ್ತು ಈ ರಕ್ತದ ಬಣ್ಣ, ತುಂಬ ನೀಲಿ ಬಣ್ಣ, ಇದೆಲ್ಲ ಉಪಯೋಗಿಸ್ಬಾರ್ದು.
ಹ್ಮ್ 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 ಹ್ಮ್
ಹೊರಗಡೆ ಸಾಮಾನ್ಯವಾಗಿ ಈ ಕಂದು ಬಣ್ಣ ಅಂತ ಹೇಳ್ತೀವಿ, ಕಂದು ಬಣ್ಣ ಅಥವಾ ಹಸಿರು ಬಣ್ಣ, ಇದೆಲ್ಲ ತುಂಬ ಚೆನ್ನಾಗಿರುತ್ತೆ, ಅದು ಒಳ್ಳೆಯದು.
ಹ್ಮ್ ಹ್ಮ್
ಹಸಿರು ಏನಾಗುತ್ತೆ, ಈ ಪರಿಸರಕ್ಕೆ ತುಂಬ ಹೊಂದ್ಕೊಳ್ಳುತ್ತೆ ನೋಡಿ.
ಹ್ಮ್ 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 ಹ್ಮ್
ಹಸಿರು ಮುದ ಕೊಡುತ್ತೆ ನಮಗೆ, ಆಚೆ ಎಲ್ಲ ಹೋದಾಗ ಹಸಿರು ನೋಡಿದಾಗ ತುಂಬ ಖುಷಿ ಆಗುತ್ತೆ. ಅದೇ ಥರನೇ ಈ ಹಳದಿ ಬಣ್ಣ ಅಥವಾ ಹಸಿರು ಬಣ್ಣ ಇದು ಯೂನಿವರ್ಸಲ್ ಆಗಿ ತೊಗೋಬೋದು ಆಚೆ.
ಹ್ಮ್ ಹ್ಮ್ ಓಕೆ ಗುರುಜಿ, ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಬಂದು ಸಾಕಷ್ಟು ವಿಚಾರ ಮಾತಾಡಿದ್ರಿ ನೀವು. ಈ ವಾಸ್ತು ಯಾಕೆ ಮಾಡಬೇಕು, ಜೊತೆಗೆ ವ್ಯತ್ಯಾಸಗಳೇನಿದೆ, ಹಾಗೆ ಯಾವ್ಯಾವ ದಿಕ್ಕಿನಲ್ಲಿ ಏನೆಲ್ಲ ಇರಬೇಕು, ಪರಿಸರ ಕೂಡ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅನ್ನೋದ್ರ ಬಗ್ಗೆ.
ಹೌದು, ನಮಸ್ಕಾರ.
ಧನ್ಯವಾದಗಳು ಗುರುಜಿ.
ಎಸ್ ವೀಕ್ಷಕರೇ, ಇದುವರೆಗೆ ಗುರೂಜಿಯವರು ಸಾಕಷ್ಟು ವಿಚಾರ ನಮ್ಮ ಜೊತೆ ಮಾತಾಡಿದ್ರು. ಮನೆ ವಾಸ್ತು ಹೇಗಿರಬೇಕು, ಯಾವ ದಿಕ್ಕಿನಲ್ಲಿ ಏನೆಲ್ಲ ಇರಬೇಕು ಅನ್ನೋದ್ರ ಬಗ್ಗೆ. ಹಾಗೆ ಮುಂದಿನ ದಿನಗಳಲ್ಲಿ ಇನ್ನೂ ಬೇರೆ ಬೇರೆ ರೀತಿಯ ವಿಚಾರಗಳನ್ನ ನಮ್ಮ ಜೊತೆ ಹಂಚ್ಕೊಳ್ತಾರೆ. ಧನ್ಯವಾದಗಳು.